Hello friends, welcome to my channel. Gauri Ganesha ಹಬ್ಬದ ಶುಭಾಶಯಗಳು ಎಲ್ರಿಗೂ, ಎಲ್ಲ ಫ್ರೆಂಡ್ಸ್ಗೂ, ಫ್ಯಾಮ್ಲಿಗೂ. ಇವತ್ತು ನಾವು ಸಿಂಪಲ್ಲಾಗಿ ಮಾಡಿದ್ವಿ. ಎಲ್ಲ ಹಬ್ಬನೂ ನಾವು ಇದೇ ಥರ ಸಿಂಪಲ್ಲಾಗಿ ಮಾಡ್ತೀವಿ. ಆದರೆ ಆ ಹಬ್ಬದಲ್ಲಿ ಏನೇನು ಅಡುಗೆ ಮಾಡ್ತೀವೋ ಆ ಅಡುಗೆಗಳು ಮಾಡ್ಕೊಂಡು ಊಟ ಮಾಡೋದು. ಬನ್ನಿ ಫ್ರೆಂಡ್ಸ್, ಈಗ ಕಡುಬು ಮಾಡೋದು ನೋಡೋಣ ಹೆಂಗೆ ಮಾಡೋದು ಅಂತ. ಫಸ್ಟು ಕಡುಬುಗೆ ಹೂರ್ಣ ಮಾಡ್ಕೋಬೇಕು. ಒಣ ಕೊಬ್ಬರಿ ತೊಗೊಂಡಿದ್ದೀನಿ ಅರ್ಧ ಕಪ್ಪು, ಕಡಲೆ ಬೀಜ ಸ್ವಲ್ಪ, ಮತ್ತು ಎಳ್ಳು 1 ಕಪ್ಪು, ಆಮೇಲೆ ಏಲಕ್ಕಿ ಒಂದು 5, ಗಸಗಸೆ ಒಂದು 3/4 ಕಪ್ಪಷ್ಟು ಚಿಕ್ಕ ಕಪ್ಪಲ್ಲಿ, ಕಡಲೆ ಪಪ್ಪಿದು 1 ಕಪ್ಪು ಫುಲ್ಲು, ಮತ್ತು ಬೆಲ್ಲ 1 ಕಪ್ಪು ಫುಲ್ಲು. ಇಷ್ಟು ತೊಗೊಂಡು ಇಷ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಏಲಕ್ಕಿ ಆಮೇಲೆ ಕೊಬ್ಬರಿ ಇಷ್ಟು ಗ್ರೈಂಡ್ ಮಾಡ್ಕೊತೀನಿ ಫಸ್ಟು. ಈಗ ಆಗಿದೆ. ಒಂದು ಬಟ್ಲು ತೊಗೊಂಡು ಎಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದು ಆ ಬಟ್ಲಿಗೆ ಸೇರಿಸ್ಕೊತೀನಿ ಎಲ್ಲ. ಈ ಕಡಲೆ ಬೀಜ, ಗಸಗಸೆ ಇದೆರಡು ಒಟ್ಟಿಗೆ ಮಾಡ್ಕೊತೀನಿ ಈಗ. ಈಗ ಆಗಿದೆ, ಅದೇ ಬಟ್ಲಿಗೆ ಹಾಕ್ಕೋತೀನಿ ಈಗ. ನೆಕ್ಸ್ಟು ಎಳ್ಳು ಹಾಕ್ಕೋತಾ ಇದ್ದೀನಿ. ಎಳ್ಳಿಂದು ನಾವು ಸಪ್ರೇಟಾಗೂ ಮಾಡ್ಕೋಬೋದು, ನಾನೆಲ್ಲ ಒಟ್ಟಿಗೆ ಮಾಡ್ಕೋತೀನಿ. ಈಗ ಕಡಲೆಪಪ್ಪು ಗ್ರೈಂಡ್ ಮಾಡ್ಕೋತೀನಿ, ಎಲ್ಲ ಅದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಬೆಲ್ಲ, ನನಗೆ ಬೆಲ್ಲ ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋಣ ಅಂತ ಆಗಲಿಲ್ಲ, ಹಾಗಾಗಿ ಒಳ್ಳೊಳ್ಳೆ ಕುಟ್ಕೋತಾ ಇದ್ದೀನಿ. ಪುಡಿ ಮಾಡಿರೋದೆ, ಆದರೆ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋ ಅಂತ ಆಯ್ತೀಗ ಅದಕ್ಕೆ ಸೇರಿಸ್ಕೊಳ್ಳೋಣ. ಏನೆಲ್ಲ ಪುಡಿ ಮಾಡ್ಕೊಂಡಿದ್ವಿ ಅದಕ್ಕೂ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಬ್ಬೊಬ್ಬರು ಬೆಲ್ಲ ಪಾಕ ತೆಗೆದು ಈ ಪುಡಿನೆಲ್ಲ ಹಾಕಿ ಉಂಡೆ ಮಾಡ್ತಾರೆ. ನಮ್ಮ ಅತ್ತೆ ಮನೆಯೆಲ್ಲ ಆ ಥರ ಮಾಡ್ತಾರೆ. ನಮ್ಮ ತಾಯಿ ಮನೇಲಿ ಈ ಥರ ಪುಡಿ ಮಾಡೋದು, ನಾನು ಅದೇ ಥರನೇ ಮಾಡ್ತೀನಿ. ಈಗ ಮುದ್ದೆ ಮಾಡ್ಕೊಳ್ಳೋಣ. ಕಡುಬು ಮಾಡೋಕ್ಕೆ 1 ಲೀಟ್ರ್ ನೀರು ಹಾಕ್ಕೋತಾಯಿದ್ದೀನಿ ಪಾತ್ರೆಗೆ, ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ಮರಳಬೇಕು ನೀರು. ಮರಳಾದಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. 1, 2, 3, 4. 1 ಲೀಟ್ರ್ ನೀರಿಗೆ 4 ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಂಡ್ರಾಯ್ತು. ಚೆನ್ನಾಗಿ ಕಲಿಸ್ಕೊಳ್ಳೋಣ. ಉಂಡೆ ಎಲ್ಲ ಏನು ಬರಬಾರ್ದು, ಚೆನ್ನಾಗಿ ಕಲಿಸ್ಕೊಂಡ್ರಾಯ್ತು. ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಾದಮೇಲೆ ಅದು ತೊಗೊಂಡು ಮುದ್ದೆ ಮಾಡ್ಕೊಳ್ಳೋಣ. ಫಸ್ಟು ದಪ್ಪ ದಪ್ಪ 2 ಮುದ್ದೆ ಮಾಡಿ ಇಟ್ಕೊಂಡ್ಬಿಡೋಣ. ಚೆನ್ನಾಗಿ ನಾದ್ಕೋಬೇಕು ಈ ಥರ. ಈ ಥರ ಎಲ್ಲ ನಾದ್ಕೊಂಡ್ಮೇಲೆ ದಪ್ಪ ದಪ್ಪ 2 ಮುದ್ದೆ ಆಗುತ್ತೆ. ಆ ಥರ ಕಟ್ಟಿಟ್ಕೊಂಡ್ಬಿಡೋಣ. ಬಿಸಿ ಇರುತ್ತೆ, ಒಬ್ಬೊಬ್ರಿಗೆ ಬಿಸಿ ತಡೆಯುತ್ತೆ ಮುದ್ದೆ ಮಾಡಲಿಕ್ಕೆ, ಒಬ್ಬೊಬ್ರಿಗೆ ತಡೆಯಲ್ಲ. ನಾವು ಡೈಲಿ ಮುದ್ದೆ ಮಾಡ್ತೀವಲ್ಲ, ತೊಂದರೆ ಇಲ್ಲ, ಮಾಡ್ಕೋತಾ ಇದ್ದೀವಿ.
ಈಗ ಆಯಿತು, ಅದು ತೊಗೊಂಡು ಮಾಡ್ಕೊಳ್ಳೋಣ ಹಂಗೆ. ನೋಡಿ, ಈ ಥರ ಒಂದು ಪಾತ್ರೆ ಒಳಗಡೆನೇ ಇಟ್ಬಿಟ್ಟು ನಾನು ಮುಚ್ಚಿಟ್ಬಿಟ್ಟು ಇನ್ನೊಂದು ಎತ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಫಸ್ಟು ಗಣೇಶ ಹತ್ರ ಎಲಿ ಇರುತ್ತಲ್ಲ, ಅದು ಫಸ್ಟ್ ಮಾಡ್ತಾಯಿದ್ದೀನಿ. ಈ ಮುದ್ದೆ ಯಾಕೆ ಮುಚ್ಚಿಡಬೇಕಂದ್ರೆ ಆರೋಗ್ಬಿಟ್ರೆ ಮತ್ತೆ ಮಾಡ್ಕೊಳ್ಳಿಕ್ಕೆ ಬರಲ್ಲ. ಹಂಗಾಗಿ ಒಂದು ಮುಚ್ಚಿಟ್ಬಿಟ್ಟು ಪಾತ್ರೆಯಲ್ಲಿಟ್ಟು ಮುಚ್ಚಿಟ್ಬಿಟ್ಟು ಇನ್ನೊಂದು ತೊಗೊಂಡು ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ ಇಲಿನ. ಆಮೇಲೆ ಈ ಕಡುಬು ಮಾಡ್ಕೊಳ್ಳೋಣ. ಕಡುಬನ್ನ ಫಸ್ಟ್ ಒಂದು ಉಂಡೆ ತೊಗೊಂಡು ಈ ಥರ ಕೈಯಲ್ಲೇ ಮಾಡ್ಕೊತಾಯಿದ್ದೀನಿ. ಈ ಥರ ತೆಳ್ಳಗೆ ಮಾಡ್ಕೋಬೇಕು. ಅದರಲ್ಲಿ ನಾವು ಹೂರಣ ಏನು ಮಾಡಿಟ್ಟಿದ್ವಿ ಅದು ತುಂಬಿಸ್ಕೋಬೇಕು. ಈ ಥರ ಕ್ಲೋಸ್ ಮಾಡ್ಕೋಬೇಕು. ಆಮೇಲೆ ಡಿಸೈನ್ ಬೇಕಾದ್ರೆ ಈ ಥರ ಮಾಡ್ಕೋಬೋದು, ಇಲ್ಲ ಹಂಗೆ ನಮಗೆ ಕ್ಲೋಸ್ ಮಾಡಿದ್ದೆ ಸಾಕಂದ್ರೂ ಹಾಗೂ ಮಾಡ್ಕೋಬೋದು. ಈ ಥರನೇ ಎಲ್ಲ ಅದೇ ಥರ ಮಾಡ್ಕೊಂಡಿದ್ದೀನಿ. ಕಡುಬು ಮಾಡ್ಕೊಳ್ಳೋದು ತುಂಬ ಈಸಿ ಫ್ರೆಂಡ್ಸ್. ಮಾಡಿಕೊಂಡು ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತೆ, ಸೆಲೆಕ್ಟ್ ಮಾಡಿ. Thank you.